ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಹೇಳ್ತಾ, ಕನ್ನಡಿಗರ ತಾಯಿ 8ನೇ ತರಗತಿ ಪದ್ಯ, ಮೊದಲನೆಯ ಪದ್ಯ ಕವಿ ಗೋವಿಂದ ಪೈ. ಅದು ಸಾರಾಂಶ ಮಾತ್ರ ನೋಡ್ತಾ ಹೋಗೋಣ. ಸರಳವಾದ ಪ್ರತಿ ಪದ್ಯಕ್ಕೂ ಸಾರಾಂಶ ಮಾತ್ರ ನೋಡ್ತಾ ಹೋಗೋಣ. ಅದರ ಜೊತೆಗೆ ಚಿತ್ರ ಸಹಿತ ಸಾರಾಂಶವನ್ನು ನೋಡೋಣ. ಇದು ಕನ್ನಡಾಂಬೆಯ ಬಗ್ಗೆ ಮೊದಲನೇ ಪ್ಯಾರದಲ್ಲಿ ಕವಿ ಏನ್ ಹೇಳ್ತಾನೆ ಅನ್ನೋದನ್ನು ನೋಡೋಣ. ಕವಿ ಗೋವಿಂದ ಪೈ ಅವರು ಕನ್ನಡಾಂಬೆಯನ್ನು ಕುರಿತು, ತಾಯಿ ಬಾ, ನಿನ್ನ ಮುಖವನ್ನು ತೋರಿಸು, ನೀನು ನಮ್ಮನ್ನು ನಮ್ಮ ಕನ್ನಡಿಗರೆಲ್ಲರ ತಾಯಿ, ನಿನ್ನ ಮಕ್ಕಳಾದ ನಮ್ಮನ್ನು ಹಾರೈಸು, ನಮ್ಮನ್ನು ಕಾಪಾಡು, ನೀನು ನಮ್ಮ ಜನ್ಮದಾತೆ, ನೀನು ನಮ್ಮ ಎಷ್ಟೋ ತಪ್ಪುಗಳನ್ನು ಸಹಿಸಿಕೊಳ್ಳುತ್ತೀಯ, ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ಆಳುತ್ತಿದ್ದೀಯ, ನಮ್ಮ ಬಾಳು ಜೀವನ ನೀನೇ ತಾಯಿ, ನಾವು ನಿನ್ನನ್ನು ಮರೆಯಲು ಸಾಧ್ಯವಿಲ್ಲ, ನಮ್ಮ ದೇಹ ಮನಸ್ಸು ಮಾತು ಎಲ್ಲವೂ ಕನ್ನಡ ಎಂದು ಹೇಳುತ್ತೇವೆ ತಾಯಿ ಎಂದು ಕನ್ನಡಾಂಬೆಯನ್ನು ಕುರಿತು ಹಾಡಿ ಹೊಗಳುತ್ತಿದ್ದಾರೆ. ಮೊದಲನೇ ಪದ್ಯದಲ್ಲಿ ಕವಿ ಈ ರೀತಿಯಾಗಿ ಕನ್ನಡಾಂಬೆಯ ಬಗ್ಗೆ ಹೇಳುತ್ತಿದ್ದಾರೆ. ಹಾಗಿದ್ರೆ ಎರಡನೇ ಪದ್ಯದಲ್ಲಿ ಕವಿ ಏನ್ ಹೇಳಿದ್ದಾರೆ? ಅಲ್ಲಿರುವಂತಹ ಹೂವು, ಹಣ್ಣು, ಪಕ್ಷಿಗಳು, ಪ್ರಾಣಿಗಳು ಅದರ ಕುರಿತು ಹೇಳ್ತಾ ಇದ್ದಾರೆ. ಏನಂತ ನೋಡೋಣ. ಕನ್ನಡ ನಾಡಿನ ಪ್ರಾಕೃತಿಕ ಸಮೃದ್ಧಿಯ ಕುರಿತು ವರ್ಣಿಸುತ್ತಾ ಇಲ್ಲಿ ವಿವಿಧ ರೀತಿಯ ಕಾಯಿ ಹಣ್ಣುಗಳನ್ನು ನೀಡುವ ಮರಗಳು, ವಿವಿಧ ಬಗೆಯ ಎಲೆ ಹೂಗಳನ್ನು ನೀಡುವ ಬಳ್ಳಿಗಳು ಇಲ್ಲಿವೆ. ಇಲ್ಲಿ ಬೀಸುವ ಗಾಳಿ, ತೆನೆಯ ಸುವಾಸನೆಯು ಸಕಲ ಸಾರಗಳನ್ನು ಒಳಗೊಂಡಿದೆ. ಕನ್ನಡ ನಾಡಿನಲ್ಲಿ ವಿವಿಧ ಬಗೆಯ ಪಕ್ಷಿ, ಪ್ರಾಣಿ, ಹಾವುಗಳ ಸಮೂಹವಿದೆ. ನದಿ, ನಗರ, ಪರ್ವತಗಳ ಸಮೂಹವನ್ನು ಇಲ್ಲಿ ಕಾಣಬಹುದಾಗಿದೆ. ಹಾಗಾಗಿ ಇಲ್ಲಿ ಇಲ್ಲದ ಇರುವುದು ಬೇರೆ ಏನಾದರೂ ಉಳಿಯದೆ ಎಂದು ಕವಿ ಪ್ರಶ್ನಿಸುತ್ತಿದ್ದಾರೆ. ಹಾಗಾಗಿ ಜೇನು ಹರಿಯುವ, ಹಾಲು ಸುರಿಯುವ ಆ ದೇವಲೋಕವೇ ಭೂಮಿಗೆ ಇಳಿದಂತೆ ನಮ್ಮ ಕನ್ನಡ ನಾಡು ಕಾಣುತ್ತದೆ ಎಂದು ಕವಿ ಕನ್ನಡ ನಾಡಿನ ಸೌಂದರ್ಯವನ್ನು ವರ್ಣಿಸಿದ್ದಾರೆ. ಕೇಳಿಸ್ಕೊಂಡ್ರಲ್ಲ, ಎರಡನೇ ಪದ್ಯದಲ್ಲಿ ಎಷ್ಟು ಸರಳವಾಗಿ ಕನ್ನಡ ನಾಡಿನ ಸೌಂದರ್ಯವನ್ನು ಹೇಳಿದ್ದಾರೆ. ಅಂದ್ರೆ ಹೂವು, ಹಣ್ಣು, ಮರ, ಗಿಡ, ಬಳ್ಳಿ, ಪ್ರಾಣಿ, ಪಕ್ಷಿಗಳ ಜೀವಿಗಳನ್ನು ಕುರಿತು ಎರಡನೇ ಪದ್ಯದಲ್ಲಿ ಕವಿ ಹೇಳಿದ್ದಾರೆ. ಸಾರಾಂಶ ಮಾತ್ರ ನಾವು ನೋಡ್ತಾ ಹೋಗೋಣ. ಮೂರನೇ ಪದ್ಯದಲ್ಲಿ ಕವಿ ಏನೇನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಇಲ್ಲಿ ಯಾರ್ಯಾರು ಹುಟ್ಟಿದ್ರು, ಎಂತೆಂಥ ಮಹಾನ್ ವ್ಯಕ್ತಿಗಳು ಇಲ್ಲಿ ಈ ನೆಲದಲ್ಲಿ ಹುಟ್ಟಿದ್ದಾರೆ ಅನ್ನೋದಕ್ಕೆ ಇವರೆಲ್ಲರ ಬಗ್ಗೆ ಕವಿ ಹೇಳಿದ್ದಾರೆ, ನೋಡೋಣ. ಈ ನಮ್ಮ ನಾಡಿನಲ್ಲಿ ಜೈನ ಧರ್ಮದ ಯತಿಗಳಾದ ಪೂಜ್ಯಪಾದರು ಕುಂದವರ್ಮರು, ದ್ವೈತ ಮತದ ಪ್ರವರ್ತಕರಾದ ಮಧ್ವಾಚಾರ್ಯರು ಶಕ್ತಿ ವಿಶಿಷ್ಟ ದ್ವೈತ ತತ್ವದ ಮೂಲಕ ಸಾಹಿತ್ಯ, ಸಾಮಾಜಿಕ, ಧಾರ್ಮಿಕ ಕ್ರಾಂತಿಯನ್ನು ಉಂಟು ಮಾಡಿದ ಬಸವಣ್ಣನಂಥ ಆಚಾರ್ಯರು ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ್ದಾರೆ. ಕನ್ನಡ ಸಾಹಿತ್ಯದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದ ಹಳೆಗನ್ನಡ ಕವಿಗಳಾದ ಶರ್ಮ ಅಂದ್ರೆ ನೃಪತುಂಗ, ಆದಿಕವಿ ಪಂಪ, ಕವಿ ಚಕ್ರವರ್ತಿ ರನ್ನ, ಈ ನಾಡಿನ ಹೆಮ್ಮೆಯ ನಡುಗನ್ನಡದ ಕವಿಗಳಾದ ಲಕ್ಷ್ಮೀಶ, ಜನ್ನ, ಷಡಕ್ಷರ ದೇವ, ಮುಪ್ಪಿನ ಷಡಕ್ಷರಿ, ಹೊಸಗನ್ನಡ ಸಾಹಿತ್ಯದ ಮುಂಗೋಳಿ ಎಂದೇ ಪ್ರಸಿದ್ಧರಾದವರು ಮುದ್ದಣ್ಣ, ಪುರಂದರದಾಸರು ಇವರೆಲ್ಲರೂ ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಲ್ಲಿ ಮಾರ್ಗದರ್ಶಕರಾಗಿ ನಿಂತ ಗುರುಗಳಾದ ವಿದ್ಯಾರಣ್ಯನಂತವರು ಚಿನ್ನದ ಗಣಿ ಕನ್ನಡ ತಾಯಿಯ ಒಡಲಿನಲ್ಲಿ ತುಂಬಿದೆ ಎಂದು ಕವಿ ಕನ್ನಡ ನಾಡಿನ ಇತಿಹಾಸದ ಪ್ರಸಿದ್ಧ ಪುರುಷರ ಬಗ್ಗೆ ಹಾಡಿ ಹೊಗಳಿದ್ದಾರೆ. ನೋಡಿದ್ರಲ್ಲ, ಪ್ರಸಿದ್ಧ ಪುರುಷರ ಬಗ್ಗೆ ಹಾಡಿ ಹೊಗಳಿದ್ದಾರೆ ಕವಿಯಲ್ಲಿ ಕವಿ ಗೋವಿಂದ ಪೈ. ಹಾಗಿದ್ರೆ ನೆಕ್ಸ್ಟ್ ಪದ್ಯದಲ್ಲಿ ಏನೇನು ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿರುವಂತ ಶಿಲ್ಪಿಗಳನ್ನು ಹಾಡಿ ಹೊಗಳ್ತಾ ಇದ್ದಾರೆ ಕವಿ. ಯಾವ ರೀತಿಯಾಗಿ ಸಾರಾಂಶವನ್ನು ನೋಡೋಣ ಬನ್ನಿ. ಕನ್ನಡ ನಾಡಿನ ಕಲೆ ಮತ್ತು ವಾಸ್ತುಶಿಲ್ಪದ ಹಿರಿಮೆಯನ್ನು ಕುರಿತು ಕವಿ ಹೊಯ್ಸಳರ ಕಾಲದಲ್ಲಿ ಕಟ್ಟಲ್ಪಟ್ಟ ಹಳೆಬೀಡು ಮತ್ತು ಬೇಲೂರು ಮೇಲಿನ ದೇವಾಲಯ ಅತ್ಯಂತ ಸುಂದರವಾಗಿವೆ. ಶ್ರವಣಬೆಳಗೊಳ ಮತ್ತು ಕಾರ್ಕಳದಲ್ಲಿರುವ ಗೊಮ್ಮಟೇಶ್ವರನ ಮೂರ್ತಿ 42 ಅಡಿ ಎತ್ತರ ಅತ್ಯಂತ ಸುಂದರವಾಗಿದೆ. ಹಾಗಾಗಿ ಕನ್ನಡ ನಾಡಿನಲ್ಲಿ ಇಲ್ಲಿಲ್ಲದೆ ಇರುವ ಶಿಲ್ಪವೇ ಇಲ್ಲ ಎಂದು ಹೇಳಬಹುದು. ನಿನ್ನ ನಾಡಿನ ಮತ್ತು ಒಂದೊಂದು ಕಲ್ಲು ಸಹ ಒಂದೊಂದು ಕತೆ ಹೇಳುತ್ತದೆ. ಈ ಕಥೆಯು ಸವಿಯಾದ ಹಾಲಿನಂತಿರುವ ಮಾತುಗಳಿಂದ ಕೂಡಿದೆ. ಈ ಹಿನ್ನೆಲೆ ಕಥೆಯನ್ನು ತಿಳಿದುಕೊಳ್ಳಬೇಕೆಂಬ ಬಯಕೆ ನಮಗೆ ನೀಡು ತಾಯಿ ಎಂದು ರಾಷ್ಟ್ರಕವಿ ಗೋವಿಂದ ಪೈ ಅವರು ಕನ್ನಡಾಂಬೆಯನ್ನು ಪ್ರಾರ್ಥಿಸುತ್ತಿದ್ದಾರೆ. ನೋಡಿದರಲ್ಲ, ಇಲ್ಲಿನ ಕಲೆ ಕಲ್ಲುಗಳ ಬಗ್ಗೆ, ವಾಸ್ತುಶಿಲ್ಪದ ಬಗ್ಗೆ ಹಿರಿಮೆಯನ್ನು ಕುರಿತು ಕವಿಯಲ್ಲಿ ಕನ್ನಡಾಂಬೆಯಲ್ಲಿ ಪ್ರಾರ್ಥಿಸುತ್ತಿದ್ದಾರೆ ಈ ನೆಲದ ಬಗ್ಗೆ. ಇನ್ನು ಮೂರನೇದಾಗಿ ಕವಿ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಅನ್ನೋದ್ರ ಅಂದ್ರೆ ಕನ್ನಡಿಗರ ಜೀವನ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನೋಡೋಣ, ಇಷ್ಟೆಲ್ಲ ನಾವು ಇದ್ದೂ ಕೂಡ ಈ ನಮ್ಮ ನೆಲದಲ್ಲಿ ಎಲ್ಲದೂ ಇದ್ದು, ಇದೆಲ್ಲವೂ ಇದ್ದು ಕನ್ನಡಾಂಬೆಯಲ್ಲಿ ಇನ್ನೇನು ಕೇಳ್ತಾ ಇದ್ದಾರೆ ಅಂದ್ರೆ, ಕವಿ ಗೋವಿಂದ ಪೈ ಅವರು ಕನ್ನಡಿಗರ ನಿರಾಭಿಮಾನದ ಬಗ್ಗೆ ಬೇಸರ ವ್ಯಕ್ತಪಡಿಸುತ್ತಾರೆ. ಕಾಡಿನಲ್ಲಿ ಕಸ್ತೂರಿ ಮೃಗ ತನ್ನ ಒಡಲಿನಲ್ಲಿ ಸುಗಂಧವನ್ನು ಹೊಂದಿರುತ್ತದೆ. ಆದರೆ ಇದರಲ್ಲಿ ಅರಿವಿಲ್ಲದೆ ಆ ಮೃಗ ಈ ಸುಗಂಧಕ್ಕೆ ಕಾಡಿಲ್ಲ ಅಲೆದಾಡುತ್ತದೆ. ಇದೇ ರೀತಿ ನಮ್ಮ ಕನ್ನಡಿಗರ ಸ್ಥಿತಿಯಾಗಿದೆ ಎಂದು ಕವಿ ಹೇಳುತ್ತಿದ್ದಾರೆ. ಅಂದರೆ ಕನ್ನಡದ ಸಾರವನ್ನು ಅರಿಯದೆ ಇತರ ಭಾಷೆಗಳ ಕಡೆಗೆ ನಮ್ಮ ಒಲವು ಹೆಚ್ಚಾಗುತ್ತಿದೆ. ಕನ್ನಡ ಎಂಬುದು ಕಸ್ತೂರಿಯಂತೆ, ಇದನ್ನು ಹೊಸದಾದ ಮತ್ತು ಸಂಪತ್ತಿನಿಂದ ಇದನ್ನು ನೀಡಬೇಕು. ಕನ್ನಡದ ಸುವಾಸನೆ ಸಾರ ಎಲ್ಲಿದೆ ಎಂದು ಹುಡುಕಬೇಕು. ಈ ಮೂಲಕ ಕನ್ನಡದ ನವಶಕ್ತಿಯನ್ನು ಎಬ್ಬಿಸಬೇಕು. ಹೊಸ ಸುಗಂಧ ಸಂತೋಷದಿಂದ ಜಗತ್ತಿನಲ್ಲಿ ಕನ್ನಡದ ಹೆಸರು ಎಲ್ಲೆಡೆ ಹರಡುವಂತೆ ಮಾಡಬೇಕು ಎಂದು ಕವಿ ಆಶಿಸುತ್ತಿದ್ದಾರೆ. ಅಂದರೆ ಈ ಕನ್ನಡವನ್ನು ಉಳಿಸಿ ಬೆಳೆಸುವ ಪ್ರಯತ್ನ ನಾವು ಮಾಡಬೇಕು. ಇದೊಂದು ಸುಗಂಧ ಭರಿತವಾದಂಥ ಕನ್ನಡ ಸದಾಕಾಲ ಎಲ್ಲರ ಬಾಯಲ್ಲಿ ಹರಿದು ಬರಬೇಕು ಅನ್ನೋ ಒಂದು ಮಾತನ್ನು ಈ ಪದ್ಯದಲ್ಲಿ ಕವಿ ವ್ಯಕ್ತಪಡಿಸ್ತಾ ಇದ್ದಾರೆ.
ಮುಂದೆ ಏನು ಮತ್ತೊಂದು ಏನು ಹೇಳ್ತಾರೆ ನೋಡೋಣ. ನಾವು ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಕವಿ ಕನ್ನಡಿಗರೆಲ್ಲರಲ್ಲಿ ಒಗ್ಗಟ್ಟು ಮೂಡಿಸುವಂತೆ, ಒಗ್ಗಟ್ಟು ಅಂದ್ರೆ ಒಂದಾಗಿರಬೇಕು, ಒಗ್ಗಟ್ಟು ಮೂಡಿಸುವಂತೆ ಕನ್ನಡಾಂಬೆಯನ್ನು ಪ್ರಾರ್ಥಿಸುತ್ತಾ, ತಾಯಿ ನಮ್ಮೆಲ್ಲರ ಎದೆಯನ್ನು ಬಲಿಷ್ಠಗೊಳಿಸುವ ನೀನು ನಮ್ಮೆಲ್ಲರ ಬಾಯಲ್ಲಿ ಸದಾ ನೆಲೆಸು, ಕನ್ನಡಿಗರ ಮನಸ್ಸನ್ನು ಒಂದುಗೂಡಿಸು, ಕನ್ನಡಾಂಬೆ ನಿನ್ನಲ್ಲಿ ಮತ್ತು ಇದೊಂದನ್ನೇ ಮಾತ್ರ ಕೋರಿಕೊಳ್ಳುತ್ತಿದ್ದೇನೆ ತಾಯಿ. ಆ ಮೂಲಕ ಕನ್ನಡದ ಕೀರ್ತಿ ಜಗತ್ತಿನ ಅತ್ಯಂತ ಹರಡುವ ದಿನವನ್ನು ಎಂದು ನಮಗೆ ಕರುಣಿಸುತ್ತೀಯಾ ತಾಯಿ ಎಂದು ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರು ಕನ್ನಡ ಮೇಲಿನ ಬೇಡಿಕೆಯನ್ನು ಬೇಡಿಕೊಳ್ಳುತ್ತಿದ್ದಾರೆ. ಅಂದರೆ ಕನ್ನಡ ಮೇಲಿರೋ ಅಪಾರವಾದ ಪ್ರೀತಿ ಮತ್ತು ಅದು ನಮ್ಮ ಎಲ್ಲರಲ್ಲಿ ಇರಬೇಕು, ನಾವೆಲ್ಲರೂ ಒಗ್ಗಟ್ಟಿನಿಂದ ಇರಬೇಕು, ಎಲ್ಲರ ಬಾಯಲ್ಲಿ ನೆಲೆಸಬೇಕು, ಎಲ್ಲರ ಮನಸ್ಸು ಕನ್ನಡರವಾಗಿರಬೇಕು ಅಂತ ಹೇಳಿ ಕನ್ನಡಾಂಬೆಯಲ್ಲಿ ನೋಡಿ ಇಷ್ಟೆಲ್ಲ ಬಯಕೆಗಳನ್ನಿಟ್ಟು ಕನ್ನಡಾಂಬೆಯಲ್ಲಿ ಬೇಡಿಕೊಳ್ಳುತ್ತಾ ಇದ್ದಾರೆ ಕವಿ. ನಮಗೋಸ್ಕರ, ನಮ್ಮ ಕನ್ನಡಕ್ಕೋಸ್ಕರ, ಕನ್ನಡದ ನೆಲಕ್ಕೋಸ್ಕರ ಕವಿ ಕನ್ನಡಾಂಬೆಯಲ್ಲಿ ಇಲ್ಲಿ ಮೊರೆ ಹೋಗಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.